ಏ ದುಮ್ಶಾ, ಇನ್ನು ಇದನ್ನ ಮಾಡಾತೀನಿ?
ಮತ್ ಇನ್ನ ಏನ್ ಮಾಡಿ ನಂಗೆ ರಗಡಾಗಿ ಹೋಗತ್ ಹೋಗಬೇ ಈ ಬಿಸಿಲಾಗ.
ಅಲ್ಲಲ್ಲೇ ರಗಡ್ ಆಗೇತಂದ್ರ ಹೆಂಗ? ಆ ದನಕ್ ಇನ್ನು ನೀರ್ ತೋರ್ಸಿಲ್ಲಿ.
ಹೋಗ್ಬೇ ಹೋಗ, ಕುಡಿಸ್ತಾರ ಹೋಗ, ನಂಗೆ ರಗಡಾಗೈತ್ ಮೊದಲ.
ಅಲ್ಲ ನಾಕ್ ಬುಟ್ಟಿನೂ ಒಗದಿಲ್ಲ, ಇಷ್ಟ ಬೇಗ ರಗಡಾತ್ ನಿನ್ಗ? ತಗೋ ಬಡ ಬಡ ಸಟ್ಟನ ಮಾಡ ಕಲ್ಸ ಏನ.
ನೀನ ಕುಡ್ಸೋಗ ಅದಕ್ ನೀರ್.
ನೀನ ಕುಡಸ, ನೀ ಏನ್ ಮಾಡ್ತಿ ಹಂಗಾರ?
ಹ್ಮ್ ಏ ಸಾಕಾಗೈತ್ ತಗೋಬೇ, ನಾ ಮಾವನ ಮನಿಗೆ ಹೊಕ್ಕ ನೋಡಿ ನಿಕ್ಕನ್ನ.
ಏನ್ ಮಾವನ್ ಮನಿಗ್ ಹೋಗ್ತಿ?
ಹಾ ನಾ ಹೋಗ್ಬಿಡ ನೋಡಲ್ಲ
ನೆಟ್ಗ ಕೆಲ್ಸ ಮಾಡ್. ಕಾಲೇಜ್ ಹೋಗೋದ್ ಮನಸ್ ಐತೇನಿಲ್ಲ?
ಹೊಕ್ಕನಲ್ಲ. ನೀನ್ ಹಚ್ಚಾತಿ ನೋಡದ್ ಔಟ್ನ ಹಚ್ಚಿದಿ ಅಂದ್ರ ಚಲೋ.
ಅಯ್ಯೋ ಅಯ್ಯೋ ಅಯ್ಯೋ, ದೊಡ್ಡ ದೌಡ್ನ ಹಚ್ಚಿದಿ.
ಹ್ಮ್
ಏ ಏ ಜೋಕ್ಮಾರ, ನೀ ಏನ್ ನೂರಕ್ ನೂರ್ ಮಾರ್ಕ್ ತಗೊಂಡಿಲ್ಲ ಗೊತ್ತೈತ್ಲಾ? ನಲ್ವತ್ ಪರ್ಸೆಂಟ್ ನಾಚಿಕೆ ಬರ್ಬೇಕ್ ನನ್ ಮಗ ನಲ್ವತ್ ಪರ್ಸೆಂಟ್ ತಗೊಂಡ ಅಂತ ಹೇಳಾಕ.
ಒಟ್ ಪಾಸ್ ಆಗಿದಲ್ವ ಮುಂದಿನ.
ಪಾಸ್ ಆದ್ರ ಮುಗೀತು.
ಹ್ಮ್ ಮತ್ತ
ನಲ್ವತ್ ಪರ್ಸೆಂಟ್ ತಗೊಂಡಿ, ಅಲ್ಲೇ ಎಷ್ಟ್ ತುಂಬೋದಾತೈತ್ ಫೀಸ್ ನಿನ್ಗೇನ್ ಗೊತ್ತೈತಿ?
ಹ್ಮ್ ಇರ್ ತಗೋ ಹಚ್ಚ ನಮಗ ನಮಗ್ ಸಾಲಿಗೆ. ನಾ ಸಾಲಿಗೆ ಹೋದ್ನಿ ಅಂದ್ರ ನಿಷ್ಕಾಜಿ ಆಗಿರ್ತಾನ ಅಲ್ಲೇ ಹುಡುಗರ್ ಜೋಡಿ.
ಎಷ್ಟ್ ನಿಚ್ಕಾಜ
ಇದನ್ನೇ ಮಾಡ ದನ ಹಾಕರ ಅಂತೇಳಿ ಇವ್ ಮಾರ್ಕೊಂಡ್ ಬರೋಗ ಎತ್ತಾಗ ಒಟ ಒಟ ಪಿಟಿ ಪಿಟಿ ಇದ ಹಚ್ತಿದಿ.
ಬಾವಾ, ನಿನ್ ಬಾಯಿ ಐತೇನ್ ಏನೈತ್ಲೆ?
ಹಾ
ರೈತರ ಬಾಳ್ವಿ ನಮ್ದ, ಅದನ್ನ ಇಲ್ಲದ್ಲೆ ಏನ್ ನಡಿತೈತ್ ನಮ್ಗ?
ಹೋಗ್ ಬ್ಯಾಡ, ನಂಗ ಆಗುದಿಲ್ಲ ನೋಡ್ ನಾ ನಂಗ್ ಮಾಡಾಕ. ಮಾ ಮಾವನ್ ಮನಿಗ್ ಹೊಕ್ಕ ನೋಡ.
ಆಗೋದಿಲ್ಲ ಅಂದ್ರ ಹೋಗಿ, ಎಲ್ಲಿ ಹೋಗ್ತಿ ಹೋಗ್ ಹೋಗಿ ಇಟ್ಕೋತಾರ ಹೋಗ್. ನಿಂಗ ನಾಲ್ಕು ದಿನದೊಳಗ ವಾಪಸ್ ಬರ್ತಿ. ಏಯ್ ಎಬ್ರೇಶಿ ಬಾವಾ, ಹೇಳಿದ್ ಕೇಳ ಬಾರೋ. ಹೋಗ್, ನಿನಗೂ ಬಾಳ ಯಮಕ್ ಬಂದೈತ್ ಹೋಗ್. ನಾ ಏನ್ ಕೆಲ್ಸ ಮಾಡಿಲ್ಲಂಗಲ್ಲ. ಹಾ, ನಾನು ರೈತನ್ ಮಗಳ ಅದೇನಿ, ಮಾಡ್ಕೋತಾರ ಹೋಗ್ ನನ್ ಕೆಲ್ಸನ.
ನೀ ಆ ಕೆಳಗಿನ ಹೊಲಕ್ಕೆ ಹೋಗಿ ಬಂದನಪ್ಪ?
ಆ ಬೆಳಿಗ್ಗೆ ನೀರು ಬಿಟ್ಟು ಬಂದನ.
ಕೆಳಗಿನ ಹೊಲಕ್ಕೆ ಹೋಗಿ ಬಂದಿ? ಹಾ, ನೀರ್ ಬಿಟ್ಟು ಬಂದಿ.
ಹಾ
ಏ ಎಲ್ಲಿ
ಮಾಮ
ಏ
ಹಾ ಹಳೆ ಬಂತಲ್ಲ.
ಆರಾಮದಿ ಮಾಮ?
ಆರಾಮ್ ನೋಡಪ್ಪ. ನೀನು
ಆರಾಮ್ ನೀ ಮಾಮ?
ಹಾ ಆರಾಮಲ್ಲೇ ನೀನ?
ಏನ ಈಗ ಬಂದಿ?
ನಾನು ಆರಾಮದ ನೋಡಪ್ಪ.
ಏನ ಮನ್ಯಾಗ ಜಗಳಾದ್ ಮಾಡಿ ಬಂದ ಮತ್ತ?
ಏನು ನಾವು ಬಾಳ ಕೆಲ್ಸ ಹಚ್ಚಕತ್ಲ ಬಿಡಪ್ಪ. ನಮ್ಮ ಅವ್ವ ಅದಾಳಲ್ಲಕ್ಕೆ ಬರೀ ಹರಿಯಾಗಿ ಹೇಳುತ್ತಲೆ what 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 PT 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 PT.
ಯಾರ ನಿಮ್ಮವ್ವ? ಅನಬ್ಯಾಡಲ್ಲ ಹಂಗ ಅವ್ವ ಹೇಳಿದ್ರ ಹೇಳಿರ್ತಾಳ ಅಂದ್ರ ಸ್ವಲ್ಪ ಕೆಲಸ ಮಾಡ್ಬೇಕ.
ಏನ್ ಬಿಡೋ,
ಅವ್ವ ಹೇಳಿದ ಕೆಲಸ ಮಾಡಾಕ್ ಕಲ್ಕೋಬೇಕು ಬಾಬು.
ಹಾ
ಹಾ
ಏನ್ ಬಿಡಪ್ಪ, ರಗಡ ಹೋಗತ್ ನನಗರ.
ಹ್ಮ್
ರಿಸಲ್ಟ್ ಪಾಸ್ ಆಗ್ಯಾನ ಮಾವ, ನಲ್ವತ್ ಮಾರ್ಕಸ್ ತಗೊಂಡನ.
ಹಾ ಹಾ
ಪಿ ಯು ಸಿಗ್ ಹಚ್ಚ ಅಂತಂದ್ರ ಹಚ್ಚಾಕ್ತಾ ಇರಲ್ಲ.
ನೋಡಪ್ಪ, ನಲವತ್ತು ಪರ್ಸೆಂಟ್ ತಗೊಂಡಾನಂತವ. ಯಾವಾಗ ಆಕತ್ ಹೇಳು?
ಹ್ಮ್ ಮತ್ತ ಪಾಸ್ ಆಗ್ಯಾನ ಲೋ, ಮಾತ್ ಮುಗ್ದು ಹೋತ್ಪ.
ಅಡ್ಡಿಲ್ಲಪ್ಪ ಹಳೆ. ಹಾ ಏನ್ ಬಿಡ,
ಅಟ್ಟ ಖುಷಿ ಪಡ್ಬೇಕಪ್ಪ. ನೀವ್ ಏನ ಏ ನೂರಕ್ ನೂರಕ್ ಯಾವ ಮಗ ತಗೊಂಡ ತೋರ್ಸ್ಕೊಡ್ಬಂಗಾರ ನೋಡು.
ಆತ್ ಬಿಡಪ್ಪ. ಹೋಲ್ ಬಿಡ,
ಎರಡ್ ಎರಡ್ ಪರ್ಸೆಂಟ್ ಕಡಿಮೆ ತಗೊಂಡ ಬಿಟ್ಟಿರ್ತಾರ. ಹಾ ಮತ್ತ ನೂರಕ್ ನೂರು ಯಾರು ತಗೊಂಡಾರ?
ತಗೊಂಡಿರ್ತಾರ ಬಿಡ. ನೋಡಿ ಈ ನಮ್ಮನಿ ಕಾಯಿಗೆ ಹಂಗ ಮಾಡ್ತತಿದ್ದು, ಮತ್ ಇವ್ರವು ಕೇ ಹಾಕಿ ಕಟ್ದಿರ್ತಾಳು.
ಏನ್ ಬಿಡಪ್ಪ, ಏನ್ ಹಂಗ ನೀರು ತುಂಬಾ.
ಈಗೇ ನಿಮ್ಮ ಅವ್ವ ಆರಾಮದಳ್ಳ?
ಹ್ಮ್ ಆರಾಮದ ಆಕಿಗೇನಾಗಲ್ಲಿ
ಆ ಇವು ಒಟ್ಟು ಬಿದ್ದಾವಪ್ಪ, ತೆಂಗಿನ ಗರಿ ಎಟ್ಟು ಬಿದ್ದಾವ, ತಗಸಿಡ್ಬೇಕು ಅವನ.
ತೆಂಗಿನ ಗಿರಿ ಬಿದ್ದಾವು. ನೀ ಏನ್ ಮಾಡ ಬ್ಯಾಡ ತಡಿಯ.
ನಾ ತೆಗಿತಂತ
ಏ ಅಳ ಇವನಾಟ ಗರಿ ತೆಗಿ ಹೋಗಿ ಹೇಳ್ತಾನ.
ಏ ಬಾಲಿ ಅವನ ಗರಿ ತೆಗಿಂಬ ತೆಗಿಂಬ.
ಹಾ ಇವತ್ ಸಂಜೆ ಕಡೆ ಬಿರಿಯಾನಿ ತರ್ನಪ್ಪ, ಪಾರ್ಸಲ್ ತರ್ನ.
ಏ ಮತ್ತ ಹಳ್ಯಾ ಬಂದ ಮತ್ತ ತೆಗಿ ಬಾ, ತೆಗಿಂಬ, ಇಬ್ರು ಕುಡ್ಸ ತೆಗಿಂಬ
ಏ ಮತ್ ಹಂಗ ಹಂಗ ಹೋಗ, ಅವಾಗ ಗರಿ ಆಡ್ ತೆಗೆದು ಹೋಗ್ ಹೋಗ್ ಹೋಗ.
ತೆಗಿತೇನೆ ನಡಿ.
ಬಾ.
ಬರ್ಬಾರ್ದು ಇವ್ರು ಕೆಲ್ಸ ಹಚ್ಚಾಕತ್ತ ಬಿಟ್ರು.
ಬಾಲೆ
ಎಲ್ಲಿ ಹೋದ್ರು ಇದ ಕರ್ಮ ನಂದು.
ಏನಾದ ಗರಿ ತಗೋ, ನಾ ಇಲ್ಲಿ ಒಗದ್ ಬಂದ್ಬಿಡಂಗಾರ ಇದನ್ನು.
ಹಾ ಆಚೆ ಕಡೆ ಹೋಗಿಲಿ.
ನಾ ಇಲ್ಲಿ ಹೋಗಿ
ಈ ಪೈಪ್ ಎಲ್ಲಿ ಹಿಡಿದು ಮಾವ?
ಇದನ್ನ ಒಗದ್ ಬರುವಾಗ ಹೇಳ್ತಾನ.
ಹ್ಮ್
ಆ ಪುಟ್ಟಿ ಒಂದ್ ಆ ಕಡೆ ಇಟ್ ಬಾ, ಅದನ್ನ ಅಲ್ಲಿ ಒಳಗಿಟ್ ಬಾ.
ಹೊಟ್ಟದು ತುದ್ಕೊಳ್ಬೇಕ್ರ.
ಆ ಪೈಪ್ ತಗೊಂಡ್ ಐತಿ ನೋಡಿ
ಇದನ್ನ ಎಲ್ಲಿ ಇಡ್ಲಿ?
ಈ ಕಡೆ ತಗೊಂಡ್ ಅದನ್ನ ಬೇಕಾ ಪೈಪ್ ತಗೊಂಡು
ಮತ್ತೆ ಯಾರ ಕ್ಯಾರ ಒಯ್ಲಿ ಬಿಡ್ಲಿ.
ಈ ಕಡೆ ಇಟ್ಟು ಬಾ ಅದನ್ನ.
ಹಾ ಸುಮ್ಮ ಈ ನಮ್ ಕಣ್ ಮುಂದಿದ್ರಿ ಏನಾಗುಲ್ಲ.
ಏ ಯಪ್ಪ, ಅದು ಮೇವು ಕೊಯ್ಬೇಕಪ್ಪ, ಕುಡ್ಗೋಲ್ ಮರ್ತ ಬನ್ಯ ಒಟ್ಟು ಹೋಗಿ ಕುಡ್ಗೋಲ್ ತುಂಬ್ರು.
ಅಯ್ಯೋ
ಹೋಗ್ ಇಲ್ಲೇ ಐತ್ ಹೋಗಿ ತುಂಬ ಪಾಟ್ನ ತುಂಬ ಕುಡ್ಗೋಲ ದೌಡ್ ಬಾರೋ.
ತೋಮಾಮ ಕೊಯ್
ಏ ಯಪ್ಪ, ನನ್ನ ಕೈ ಒಂದ್ ಸ್ವಲ್ಪ ನೋಡಿದ್ದೆ ಇದಾದಂಗ ಆಗ್ಯಾವು, ಕೆಂಪಾಗ ನೋವು ಆದಂಗ ಆಗ್ಯಾವ. ಅದ್ರ ಹಿಡಿದ ಅಂದ್ರೆ ಮತ್ತಟ ನೋವಕ್ಕಾವ. ಅಟಕ್ ಹೋದ ಬಿಡ. ಹಾ ಒಯ್
ಕೊಯ್ತೇನ್ ತಗೋಪ್ಪ.
ಏನ್ ಮೇವ್ ಕುಯ್ಯಾಕ ಹಚ್ಚಿದನಪ್ಪ ಇವಾಗತ್ತ?
ಮೇವ ಕೊಯ್ಯಾತಾನಪ್ಪ ಅದ.
ಏ ಮತ್ ಇವತ್ತ ಬಿರಿಯಾನಿ ತರ್ನಪ್ಪ.
ಏ ಮಾಡೋಣ ಇವತ್ತು ಬಿರಿಯಾನಿ.
ಹಾ ಹಾ
ಇದನ್ನ ಜವಾರಿ ಕೋಳಿನ ಕೋದ್ ಬಿಡೋಣ.
ಕೋಳಿ ಕೋಳಿ ನಂದಿ.
ಜವಾರಿ ಕೋಳಿ ಕೋ
ಏ ಮತ್ತ ಬಿರಿಯಾನಿ ತಂದ್ಬಿಡ್ತಿದ್ವು ಅದಕ್ಕೆ ನೀನ ಮನ್ಯಾಗ ಮೈಬಿಡ್ನು.
ಏ ಬ್ಯಾಡ, ಮನ್ಯಾಗ ಮಾಡಿ ಬಿಡೋಣಪ್ಪ, ಮನ್ಯಾಗ ಮಾಡಿ ಬಿಡೋಣ. ತಂದಿದ್ದು ಸರಿ ಆಗುಲ್ಲದ.
ಹೌದು, ಹಾ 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 ಹೌದು.
ಹಾ ಜವಾರಿ ಕೋಳಿ ಕೋದ ಅಗ್ದಿ ಪದ ಸರಿ ಬಿರಿಯಾನಿ ಮಾಡೋಣ.
ಹಾ ಪದ್ಧತಿ ಮಾಡು.
ಹಳೆಯ ಜವಾರಿ ಕೋಳಿ ಕೋದ ಬಿರಿಯಾನಿ ಮಾಡ್ತಾವ ನಿನಗ.
ಕೊಯ್ ಕೊಯ್
ಹಾ ಕೊಯ್ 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 ಬಡ ಬಡ ಕೊಯ್.
ಮಾಮ
ಇದನ್ನ ಓದ ಅಲ್ಲಿ ಎತ್ತಿಗೆ ಹಾಕಿ ಬಂದ್ಬಿಡಂಗಾರ.
ಹಾ
ಇದನ್ನ ಒಯ್ಯ ಓದಾಟ ಎತ್ತಿ ಹಾಕಿ ಬರೋಗ. ಹಾ ಹೋಗ, ನೋಡ್ಕೊಂಡು ನಿಂದ್ರಬಾರ್ದು, ಹೋಗ.
ಹಾ ಹೋಗ ಹೋಗ. ಹ್ಯಾಂಗಲೇ ಈ ವಯಸ್ಸಾಗ ಹೆಂಗ ನೀ ಅಂತನ್ನ ನಿಸಿ ನಿಸಿ ಮಾಡತ್ತಿದ್ದಿ. ನಿನ್ನ ವಯಸ್ಸಾಗ ಯಾ ನಮನಿ ಕೆಲಸ ಮಾಡ್ತಿದ್ದಿ ಗೊತ್ತಾವ?
ಎಲ್ಲ ಗೊತ್ತಿ ನೀರ್ ತೆಗದತ್ತೆ
ಹಾ ನೋಡದನ್ ಹೆಂಗ್ ಮಾಡತ್ತಿದ್ದಿ.
ಏ ತೆಗಿತಿದ್ರಿ ಮಾವ ನೀವು.
ಬಡ ಬಡ ಕೊಯ್.
ನೀವು ತೆಗದ ಬಿಡ್ತೀರಿ ತಗೋ ನೀವು ನೆಲಾಗ ಹೋದ್ ನೀರ.
ಅಲ್ಲ ಹಗರ ಕೋಕೋ ಹಿಂದೆ ಹಿಡ್ಸಿ ಏನಾರ ಕೋಕೊಂಡಿ.
ನೀ ಮತ್ತ
ಹಂಗದು ಏನು
ಹಾ
ಮತ್ತ ಎತ್ತರ ಕೈ ಹಿಡ್ಕೊಂಡು ಎತ್ತರ ಮಾಡ್ಕೊಂತ ನೀ ಮತ್ ಮತ್ತ
ಕೊಕ್ಕೋಲ್ ಮಾವನ.
ಹ್ಮ್ ತಗೋ ಹೋಗ ಅಲ್ಲಿ ಎತ್ಕೊಳ್ಳಿ ಹಾಕಿ ಬಂದ್ಬಿಡು.
ಹೋಗಿ ಎತ್ಕೊಂಡು ಹಾಕಿ ಬರೋಗುವ. ಯಾವಕ್ ನೀರ್ ಕುಡ್ಸ್ಯಾರನಪ್ಪ ಇಲ್ಲೋ?
ನೀರ ಒಂದ್ ಕೆಲಸ ಮಾಡ, ಅಲ್ಲಿ ಕೊಡ ಐತೆ ಅವಕಟ ಇದು ಮೇವು ಇಟ್ಟ ನೀರ ಕುಡಿಸಿ ಬಂದ್ಬಿಡಂಗಾರ. ಹಾ
ಹಾ
ಆ ಮೇವು ನೀರು ನೀರು ಕುಡಿಸ್ ಮತ್ತವಕ. ಹಾ
ಆತಮ್ಮ ಕೊಡಿಸ್ತಾರೆ.
ಹೋಗ್ ಪಟ್ನೆ ಹೋಗಲೇ, ಪಟ್ನೆ ಹೋಗ.
ತಡಿ
ಹೋಗ ದೌಡ್ ಸಾಯಾರಂಗ್ ಮಾಡ್ಬಾರ್ದು ಹೋಗ.
ಅಲ್ಲ ಮತ್ ಹೋಗಿ ಕೋಳಿ ತುಂಬರ್ಬೇಕು, ಇನ್ನ ಲೇಟ್ ಆಕತ್ ಮತ್ತ.
ಏ ಚಿಕನ್ ಪಾ ತರ್ನು ಬಿರಿಯಾನಿ ತರ್ನು ಮತ್ತ
ಹ್ಮ್ ಹೋಗ
ತಡಿಯೋ ಮರ ಆತ.
ನಿಂಗೇನ್ ಶರಣ ಬೇಕು ಅದ್ರಾಗ? ಶರಣ ಬೇಕು
ಶವಣ್ಯಪ್ಪ ಬರಬ್ಬರ ಆಗುಲ್ಲಪ್ಪ ಅದ್ರಾಗ.
ಹೌದಲ್ಲ? ಥಮ್ಸಪ್ ತರ್ನು, ಥಮ್ಸಪ್ ನನಗ.
ಥಮ್ಸಪ್ ಥಮ್ಸಪ್ ತರು ತಗೋ.
ಹಾ ಹೋಗ್ ಹೋಗ್ ಮೇವ್ ಹಾಕು ಹೋಗ ನೋಡ್ತೀಯ ಹೋಗ.
ಹಾ ಹೋಗ.
ಮಾವ ನಂಗೆ ಭಾಳ ಸುಸ್ತಾಗತ್ತಪ್ಪ,
ಏ ನೀರ್ದು ಕುಡ್ಸಿದ್ಯಾ? ಮೇವ್ ಹಾಕಿದವಕ
ಕುಡ್ಸೇನ ನಂಗೆ ಭಾಳ ಸುಸ್ತಾಗತ್ತೈತೆ.
ಸುಸ್ತಾಗತ್ತತಿ. ಈ ಬೋರ್ ಐಟ ಬಂದ್ ಮಾಡಿ ಬರೋಗ ಅದನ್ನ ಹೋಗಿ ಕೆಲಸ.
ಸೇ ಹೋಗಪ್ಪ, ನೀನ ಬಂದ್ ಮಾಡಿ ಬರೋಗ.
ಏ ಹೋಗ್ಲೇ, ಇವತ್ತು ಸಂಜೆಗೆ ಮತ್ತೆ ಬಿರಿಯಾನಿ ಐತ್ ನೋಡು, ಮತ್ತ ಅದನ್ನ ಆಟ ಬೈಲೊಂದ್ ಹೋಗ್ಬರ್ಬೇಕ. ಆ ಗಾಡಿ ತೊಳಿ, ಹಾ ಗಾಡಿ ತೊಳಿ ಅದನ್ನ. ಈ ಪೈಪ್ ಇಲ್ಲಿ ಯಾವ ಇಟ್ಟಾನ ಇಂಥ ಕೆಲಸ ಮಾಡ್ತಾರ ನೋಡ್ದ. ಆ ಆ ಕಲ್ಲಿಗೆ ಸಿಕ್ಕರ್ ಸಿಗಡೆ ಸರಿ ತೆಗೆದು ಹೋಗಿ ಅದನ್ನ ಹೋಗಿ ಕುರ್ತಾಯಲ್ಲಿ ಕುಡ್ಕೋಲ್ಲ ತಗೋ ಅದನ್ನ.
ಇರುವಾತ್ ಬಿಡಪ್ಪ, ಪಾ ಇರುವಾತ್ ಬಿಡಪ್ಪ, ಅಲ್ಲೇ ಏನಾಗುಲ್ಲ.
ಈ ಪೈಪರ್ ಐತ ತಗೊಂಡು ಪೈಪ್ ಚಂದ ಅತ್ತ ಇಡು, ಒಂದು ಒಂದು ಒತ್ತಾಟಿಗೆ ಇದನ್ನ ಸರಿ ಹೋಗತ್ ಬಿಡು, ಇರ್ ಬಿಡು, ಅತ್ತ ಹಿಂಗ್ ವಯಸ್ಬಿಡು. ಹ್ಞೂ ನೋಡ ತುಕಡಿ ಅದು ಎಲ್ಲ ಸಿಕ್ ಸಿಕ್ಕಲ್ಲಿ ಒಕ್ಕೊಂತದ ಅವನು. ಎಲ್ಲಿ ಹೊಂಟ್ಯಾ?
ಬೋರ್ ಬಂದ್ ಮಾಡಿ ಬರ್ತಾನೆ
ಬೋರ್ ಬಂದ್ ಮಾಡಿ ಬರೋ ದೌಡ್ ಹೋಗ.
ಮಾವ, ಬಂದ್ ಮಾಡಿನಿ.
ಹ್ಞೂ ಬೋರ್ ಬಂದ್ ಮಾಡಿದ್ಯಾ?
ಹಾ
ಬಾ ಬಿಡೋದು, ಇದು ಕಿತ್ತದ್ ಬಿಡೋದು, ಅದನ್ನ ಜೋಡಿಸ್ಬೇಕು. ಅದನ್ನ ಅದನ್ನ ನಟ್ಬೋಲ್ಟ್ ಅದನ್ನ ನೋಡು, ಜೋಡಿಸ್ಯಾರ ಜೋಡಿಸದನ್ನ.
ಯಾ ಇರ್ ಬಾರಪ್ಪ ಅತ್ತ, ಗಾಡಿ ಒರ್ಸ್ತಾನ ಬಾ ಇರುವಾತ.
ಏ ಈಗ ಗಾಡಿ ವರ್ಷ ನಡಿ, ಪಟ್ ಪಟ್ ನಡಿ.
ಹ್ಮ್
ನಾಳೆ ಬೈಲ್ ಹೊಂಗ್ ಹೋಗಿ ಬರ್ಬೇಕ, ಚಿಕನ್ ತರ್ಬೇಕು ಬೇಡ ಮತ್ತ. ತೋ ಗಾಡಿ ವರ್ಷ ಬಡ ಬಡ ಅದನ್ನ ಇಟ್ಟ ನೋಡಿ, ಅರಿಬಿ ಐತೆ ನೋಡದ್ರಾಗ. ಹಾ ತೋ ವರ್ಷ ಬಡ ಬಡ ವರ್ಷ ಚಂದ ವರ್ಷ ಏನ ಡೇಟ್ ತಗೋ ಅದನ್ನ
ಇರ್ ಬಿಡಪ್ಪ ಅತ್ತ, ಎದಕ್ ಒಟ್ಟ ಒಟ್ಟ ಪಿಟಿ ಪಿಟಿ ನಿಂದು.
ತಗೋರಲೇ.
ಅಲ್ಲಿ ನೋಡ್ರಿ ನಿಮ್ಮ ಅಕ್ಕನ ಕಾಟ, ಇಲ್ಲಿ ನೋಡ್ರಿ ನಿನ್ ಕಾಟ.
ಒಂದ್ ಎಳೆಕ ನಮ್ಮ ವಾನ ಚಲೋ ಇತ್ತಪ್ಪ, ದೇವ್ರಂತ ಮನುಷ್ಯ ಒಂದ್ ಕೆಲಸ ಹಸ್ತಿರ್ಕಿಲ್ಲ ನಾವು. ಅಪ್ಪ ನಾಳೆ ನಮ್ಮ ಊರಿಗೆ ಹೋಗ್ಕನ, ಬ್ಯಾಡ ಇವ್ರ ಸವಾಸ್ ರಗಡಾಗಿ ಹೋತ್ ನಾನು.
ಏ ದುಮಸ, ಏ ಆ ಮಾವಿನ ಗಿಡ ಎಣ್ಣೆ ಹೊಡಿ ಅಂತ ಹೇಳು ಹೇಳು. ಏ ಹೇಳ, ಹುಳ ಯಾವ ಸ್ವಲ್ಪ ಮಾವಿನ ಗಿಡಕ್ಕ ಎಣ್ಣೆ ಹೊಡಿ ಅಂತ ಹೇಳು. ಹೇಳ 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 ಪಟ್ನ ಹೇಳ ಪಟ್ನ ಹೇಳ.
ನೀನು ಹೊಡಿ ಹೋಗಪ್ಪ ಅತ್ತಾಗ.
ಎಣ್ಣೆ ಹೊಡಿ, ನಾನು ಹೋಗಿ ಕೋಳಿ ತೊಗೊಂಬರ್ತಾನ. ಹಾ ಬಿರಿಯಾನಿ ಬೇಕಾ ಬೇಡ ನಿಂಗ? ಹಾ ಬಿರಿಯಾನಿ ಬೇಕಾ ಬೇಡ? ನಾ ಈಗ ಹೋದಾನ ಕೋಳಿ ತೊಗೊಂಬರ್ತಾನ ಹೋಗಿ.
ಹೊಡಿತೇನ್ ಬಿಡಪ್ಪ. ಹ್ಮ್,
ಕೋಳಿ, ಬಾಸುಮತಿ ಅಕ್ಕಿ ಎಲ್ಲ ತೊಗೊಂಬರ್ನು, ಬಿರಿಯಾನಿ ತಿನ್ನೋಂತ್ಯ.
ಇದಕ್ಕ ಔಷಧ?
ಅಲ್ಲೇ ಐತೆ ನೋಡ, ಅಲ್ಲಿ ಇಟ್ಟಾನ.
ಹ್ಮ್
ನಾ ಹೋಗಿ ಬರ್ಲಂಗಾರ?
ಹ್ಮ್ ಹೋಗ.
ಎಣ್ಣೆ ಹೊಡೆದ್ಲೆ? ಹಾ
ಹೊಡೆದ ಕೋಳಿ ತರ್ಲಿಲ್ಲ ಅಮಾವನಿಯ.
ಕೋಳಿ ಕೋಳಿದ ಸುದ್ದಿ ಹೇಳ್ತಾನ ತಡಿ. ಕೋಳಿ ತಿಂದ ಹೋಗಂತಾನೆ. ಹ್ಮ್ ಕೋಳಿ ತಿಂದ ಹೋಗಂತ.
ಏ ಇಡ್ತಾ ಆಮೇಲೆ ಹಾಸ್ತಂತ ತೋ ನಾನು ಹಿಂಗ್ ಇಡಿ. ಈಗ ಸದ್ಯ ನಾ ಸ್ವಲ್ಪ ಇಲ್ಲಿ ನಮ್ಮ ಹಳೆ ಬಂದಾನು, ಅವ್ನ್ ಸ್ವಲ್ಪ ಪೊಲ್ವಿ ಮಾಡ್ಬೇಕಲ್ಲಪ್ಪ. ಮತ್ತ ಹಳೆಗಳು ಅಂದ್ರೆ ಪೊಲ್ವಿ ಮಾಡ್ಬೇಕಾಕತಿ. ಹಳೆ ಅಂದ್ರ ಮತ್ತೆ ಹೆಂಗ್ರಿ, ಊರಿಗೆ ಹಳೆ ಬಂದಾಗ ಏನ್ರಿ ಅವ್ ಕುಡಿಸ್ಬೇಕ್ ತಿನಸ್ಬೇಕ. ಏ ಕುಡ್ಸುದಂದ್ರ ನೀ ಮತ್ತ ಅಲ್ಲಿ ಹೋಗ್ಬೇಡ. ಕೂಲ್ ಡ್ರಿಂಕ್ಸ್ ಕೂಲ್ ಡ್ರಿಂಕ್ಸ್ ತಂತಂದ್ ಕೊಡ್ಬೇಕ ಅವಾಗ. ಸೆವೆನ್ ಅಪ್ ಕೇಳಿ ಸೆವೆನ್ ಅಪ್ ಕೊಡ್ಬೇಕ, ಕೋಕಾ ಕೋಲಾ ಅಂತಾನ. ಏನಪ್ಪಾ ಅವು ಸಣ್ಣ ಹುಡುಗ ಅದಾನ, ಈ ವರ್ಷ ಪಿ ಯು ಸಿ ಪಾಸ್ ಆಗಿದಾನು. ಪಾಸ ಏ ಪಾಸ್ ಏನ್ರಿ, ನಲ್ವತ್ತು ಪರ್ಸೆಂಟ್ ತಗೊಂಡಾನ. ಅದ ಅವನ ಪೊಲಿ ಮಾಡತ್ತ ತಡಿಪ. ಹಾ ಆತಾತು. ನೀ ಏನ ಕೋಳಿ ತೊಗೊಂಬಂದಿನ ನಿಂಗ?
ಏ ಕೋಳಿ ತರಾಕ ಅಂತೇಳಿ ಹೋಗಿನ್ಯ.
ಹಾ
ಕೋಳಿ ತಗೊಂಡ ಬರಾತೀನಿ.
ಹಾ ಹಾ
ಅವ ಸೋಮಾನ್ ಭೇಟಿ ಆದಪ್ಪ, ತಗಡಿ ಮನಿ ಸೋಮಾನ.
ಯಾರಮ್ಮ ತಗಡಿ ಮನಿ ಸ್ವಾಮು?
ಹಾ ಯಾಕ ಬೆಳಗಾವ್ ಹೋಗಿಲ್ಲ ಇವತ್ತಮ್ಮ, ಕೋಳಿ ಯಾಕೆ ಒಯ್ಯಾತಿವ ಅಂತ ಹೇಳಂದ.
ಇವತ್ ಬೆಳಗಾವ್ ಹೋಗಿಲ್ಲಂತವ. ಹಾ ಹಾ
ಹಿಂಗಿಂಗ್ ಪಾ ಮತ್ತ ನಮ್ಮ ಹಳೆ ಪಿ ಯು ಸಿ ಪಾಸ್ ಆಗ್ಯಾನು, ಹಿಂಗಾಗಿ ಅಪರೂಪಕ್ಕೆ ಬಂದಿದ್ದ.
ಹಾ ಹಾ
ಮತ್ತ ಅವಾಗ ಪಾಪ ಹಳ್ಯಾಗ ಏನಾರ ಮಾಡ್ಬೇಕಲ್ಲ ಅಂತೇಳಿ ನಾ ಕೋಳಿ ತಗೊಂಡ್ ಹೊಂಟಾನ ಅಂತ ಹೇಳಿನಿ.
ಹಾ
ಅವ್ನು ಬ್ಯಾಕ್ ಎಲ್ಲ ಮಾಡ್ಬಿಟ್ಟ. ಏನೋ ಹುಚ್ಚು ಗೊತ್ತಾಗೋಲ್ಲ ನಿನಗ, ವಾರ ಬಿಟ್ಟಾರ ಇವತ್ತು ಕೋಳಿ ಕೊಯ್ತಾರೋ ಅಂತೇಳಿ ನಾ ಕೊಟ್ಟ.
ಯಾಕ? ಹಾ ಏ
ಆಮೇಲೆ ಮತ್ತೆ ವಾಪಸ್ ಹೋಗಿ ಕೋಳಿ ಕೊಟ್ಟ ಬನ್ನಿ ಅದನ್ನ.
ಹಾ
ಅದಕ್ಕೆ ಹಳೆ ಒಂದ್ ಕೆಲಸ ಮಾಡೋಣ, ನಾಳೆ ಒಂದ್ ದಿವ್ಸ ಇರ, ನಾಳೆ ಒಂದ್ ದಿವ್ಸ ಚಾಡಸೂರು ತೆಗದದಾವ ಅವನ ಮಾಡಂತ್ಯ. ಸಂಜೆ ಹೋಗಿ ಕೋಳಿ ತೊಗೊಂಬರ್ತಾನ, ನೀ ಕೋಳಿ ತಿಂದ ಹೋಗಂತ್ಯ.
ಕೋಳಿ ತಿಂದ ಹೋಗ್ಯ ಬಿಡೋ ಮರ, ಯಾಕೆ ಬಡ್ಕೋತಿದೀಯ? ಕೋಳಿ ಏನ ನಿನಗ್ ಜವಾರಿ ಬೇಕಲ್ಲೋ?
ಏನ ಅಲ್ಲ ಏನ ಏನ್ ನಮ್ಮ ಮಳ್ಯಾಗ ತಿಂದ ಹೆಚ್ಚಿಲ್ಲ ಕೋಳಿ.
ಏ ಏಳು ಮರ ಕೋಳಿ.
ಯಪ್ಪ, ನಿಮ್ ಕೋಳಿನೂ ಬೇಡ, ನೀವು ಬೇಡ, ಎಷ್ಟೋ ನಮ್ ಪಾಡಿಗೆ ನಮ್ಮ ಅವ್ವನ ಪಾಡ.
ಏ ಬಾರ್ಲೆ ಕೋಳಿ ತರೋಣ ಬಾ.
ಹಾ ರೋಯ್ ನಡ್ರಿ, ನಾ ಊರಿಗೆ ಹೊಕ್ಕನ.
ಏ ಏ ಏ ನಿಂದ್ರಲೇ ನಿಂದ್ರಲೇ ನಿಂದ್ರ, ಹೋಗ್ಬೇಡ ನಿಂದ್ರು. ಏ ಹಿಡ್ಕೊರ ಅವನ್ನ. ಏ ಹೋಗ್ಬೇಡ, ಅಲ್ಲಿ ಊಟ ಮಾಡಿ ಹೋಗ್ಯಾರ ಮರ, ಊಟ ಮಾಡಿ ಹೋಗ್ಯ ಬಿಡೋ ಮರಯ.
ನಾಳೆ ಅಲ್ಲ ನಾಳೆ ಕೋಳಿ ತಿಂದ ಹೋಗಂತ್ಯ ನೀ.
ಏ ಬಿಡ್ರ ಮರ, ನೀವು ಬರ್ರಿ ಬರ್ರಿ.
ಏ.
ಯಾಕ್ಲೇ?
ಯವ್ವ, ಮಾವಗಳು ಮಾವಗಳು ಭಾಳ ಕೆಲ್ಸ ಹಚ್ಚತ್ತಾರ ಇಲ್ಲಿ.
ಏನ್ ಆತ?
ನ-
ಮತ್ ಕೆಲ್ಸ ಅಂದ್ರ ಹಚ್ಚದಲ್ಲ, ಇಲ್ಲಿಂದ ದಿಮಾಕ್ ಮಾಡಿ ಹೋದಿಲ್ಲ. ಮಾವನ್ ಮನಿಗ್ ಹೋಗ್ತೇನ್ ಮಾವನ್ ಮನಿಗ್ ಹೋಗ್ತೇನ್ ಅಂತ ಕೆಲ್ಸ.
ಏನ ಏನ್ ತರಪ್ ಇಲ್ದಂಗ ಹಚ್ಚತ್ತಾರ ಬೇಲಿ. ಏನ್ ಹಂಗ ಆಕಳಿಗೂ ನೀರ್ ಕುಡ್ಸಂತಾರ, ಎತ್ತಿಗೂ ನೀರ್ ಕುಡ್ಸಂತಾರ, ಕಸ ಹುಡುಗಂತಾರ.
ಶಾಣ ನನ್ನ ಮಗನೇ, ಗೊತ್ತಿತ್ತ ನಂಗ, ಅದಕ್ಕ ಹೋಗ್ ಹೋಗಂದೆ.
ಬಾಳ್ ಕೆಲ್ಸ ಹಚ್ಚಿರ ತಡ್ಕೋಕ್ ಆವತ್ತ ಇಲ್ಲಿ, ಅದಕ್ಕಾಗಿ ಬೈನಿ.
ನಿನ್ ಕೈಲಿ ಏನಾರ ಕೆಲ್ಸ ನಿಕ್ತೈತ್ರಿ? ಏನಾರ ಒಂದರ ಕೆಲ್ಸ?
ಒಟ್ಟು ಊಟಕ್ ಕೊಡ್ಬಾ ಯಾವ.
ಯಾಕ್ ಮಾವ ಊಟ ಕೊಟ್ಟಿಲ್ಲ?
ಏನ್ ಬಿಡ್ಬೇ, ಬಿರಿಯಾನಿ ತರ್ತಾನ ಬಿರಿಯಾನಿ ತರ್ತಾನ ಅಂತ ಆಸೆ ಹಚ್ಚಿರ, ಊಟನ ತಂದು ಕೊಡ್ಲಿಲ್ಲ ಕಡಿಕು.
ನಡಿ ನಡಿ ಬಾ, ಊಟ ಕೊಡ್ತೇನೆ ನಡಿ, ಕೈಕಾಲ್ ಮುಖ ತೊಳ್ಕೊಂಬಾ. ಅದಕ್ಕ ಯಾವಾಗೂ ನಮ್ ಮನಿ ನಮ್ ಮನಿನ.
ಹೋಗ್ ಕೈ ಕಾಲ್ ಮತ್ತೆ ತಕೊಂಬರ್ತಾರ.
ಬಾ.